ಯಾಕಂದ್ರೆ ನಮ್ಮ ಸರ್ವಿಸನ್ನ ಮುಗಿದ್ಬಿಟ್ಟ. ಈಗ ಮೇಡಮ್ ಹೇಳಿದರು, ಸೀನಿಯರ್ ಆದವ್ರಿಗೆ ಅಟ್ಲೀಸ್ಟ್ ಒಂದು 4-5 ವರ್ಷ ಸರ್ವಿಸ್ ಸಿಗಲಿ ಅನ್ನುವಂಥ ಅವ್ರ ಭಾವನೆ ಇತ್ತು. ಅಂಥ ಭಾವನೆ ಇವತ್ತು ಯಾವ ಉಪನ್ಯಾಸಕರಿಗಿಲ್ಲ. ಇವತ್ತು ಗುರುಗಳನ್ನ ತುಳಿದು ಮೇಲ್ಮಟ್ಟಕ್ಕೆ ಹೋಗುವಂಥ ಪರಿಸ್ಥಿತಿ ಒಳಗದ ಹೊರತು ಹಿರಿಯರನ್ನ ಯಾರೂ ಇವತ್ತು ಗೌರವಿಸಂಗಿಲ್ಲ. ಇವತ್ತು ಕಾಲೇಜ್ ಬಹುಶಃ ಕುಮಾರಸ್ವಾಮಿ ಅವರನ್ನ ನೆನಪಿಸ್ಕೊಳ್ಬೇಕು ನಾವು. ಯಾಕಂದ್ರೆ ನಾವು ಹೋರಾಟ ಮಾಡಿದಾಗ ಪ್ರತಿಯೊಂದು ತಾಲೂಕಿಗೆ ಒಂದು ಗೌರ್ಮೆಂಟ್ ಕಾಲೇಜ್ಗಳಾದವು. ಅಲ್ಲಿ ಮಠ ಎಲ್ಲಿ ಇರಲಿಲ್ಲ. ಬಹುಶಃ ಐನಾಪುರದ ಕಾಲೇಜು ನಿಮ್ಗೆ ಗೊತ್ತಿರಲಿ, ನಮ್ಮ ಪರಿಸ್ಥಿತಿ ಹೆಂಗಿತ್ತಂದ್ರೆ 10 ಜನ ಇದ್ವಿ ಒಟ್ಟಿಗೆ. 10 ಜನ ಇದ್ವಿ. ಪುಕ್ಕಟ ಒಂದು ವರ್ಷ ಪುಕ್ಕಟ ಕೆಲಸ ಮಾಡಿದ್ದೀನಿ ನಾವು, ವಿದೌಟ್ ಸ್ಯಾಲ್ರಿ. ಐಗಳಿಗೆ ಎಷ್ಟು ಕೊಡ್ತಿದ್ರ? 600 ರೂಪಾಯಿ ಕೊಡ್ತಿದ್ರ. 600 ರೂಪಾಯಿ ನಾವು ಅಲ್ಲಿ ಹಾಕಿ ಪಾಠ ಮಾಡಿದ್ವಿ. ಅದು ನೆನಪಿಸ್ಕೊಂಡ್ರೆ ನಮಗೆ ಕಣ್ಣಾಗ ನೀರು ಬರ್ತಾವೆ. ಆದ್ರೆ ಅದು ನಮಗೆ ಯಾರಿಗೆ ಗೊತ್ತಿಲ್ಲ. ನಿಮ್ಗೆ ನಾವು ಕಷ್ಟಪಟ್ಟದ್ದು ನೀವು ಏನೇನೂ ಇಲ್ಲ. ಬಹುಶಃ ನನ್ಗೆ ಅನ್ಸೋ ಮಟ್ಟಿಗೆ ನಾ ಕಷ್ಟ ಪಟ್ಟಟ್ಟೆ ಬಹುಶಃ ಇಲ್ಲಿ ಯಾರು ಉಪನ್ಯಾಸಕರು ಕಷ್ಟಪಟ್ಟಿಲ್ಲ ನನಗನ್ಸೋ ಮಟ್ಟಿಗೆ. ಯಾಕಂದ್ರೆ ನೀವು ಈ ನಾನ್ ಕ್ವಾಲಿಫೈಡ್ ನಾನು ಬಿಡ್ತಾ ಇದ್ರಲ್ಲ, ಇದು ನಿಮಗೆ ಶಾಪ್ ಇಂದಿಲ್ಲ ನಾಳೆ ಹತ್ತುದೆ, ಇದನ್ನು ತಿಳ್ಕೊಂಡ್ಬಿಡ್ರಿ ನೀವು. ಯಾಕಂದ್ರೆ ಅವರನ್ನ ಹೊರಗೆ ಹಾಕಿ ನೀವು ಏನು ಮ್ಯಾಲ ಬರ್ತಾ ಇದ್ರಲ್ಲ, ಯಾಕಂದ್ರೆ MPL consider ಮಾಡ್ಬೇಕಾಗಿತ್ತಲ್ಲ 2009, ಅದನ್ನ ಯಾಕೆ ಕನ್ಸಿಡರ್ ಮಾಡ್ತಾ ಇಲ್ಲ? ಅದಕ್ಕೆ ಯಾರು ಒತ್ತಾಯ ಮಾಡ್ತಾ ಇಲ್ಲ? ಹೌದ್ರಿ? ನೋಡ್ರಿ, ಕ್ಯಾಬಿನೆಟ್ ಒಳಗೆ ಬೇಕಾದ ಏನು ಮಾಡಿದ್ರು ತಿದ್ದುಪಡಿ ಮಾಡ್ಬೋದು. ಆದ್ರೆ ಇವತ್ತಿನ ಏನು ಯುವ ಪೀಳಿಗೆ ಐತಿಲ್ಲ, ಬರೇ UGC qualified, UGC qualified. ಯಾಕಂದ್ರೆ ಕಾನೂನು ಮಂತ್ರಿ ಸಚಿವರು ಹೇಳಿದ್ರು, ಏನ್ ಹೇಳಿದ್ರು ಅಂದ್ರೆ 15-20 ವರ್ಷ ಹಿಂದೆ ಏನೂ ಇರ್ಲಿಲ್ಲ, ಈಗ ಯಾಕೆ ಕ್ವಾಲಿಫೈಡ್? ಈಗ ಬಂದ 2018ರ ನಂತರ ಮಾಡ್ಲಿ ಇದನ್ನ, ಹಿಂದಿನವ್ರಿಗೆ ಯಾಕೆ ಅನ್ವಯ ಆಗ್ತದೆ ಇದು? ಹೌದಾ? ಇದು ಯಾರು ಮಾತಾಡೋರಿಲ್ಲ. ಏನಾಗಿದೆ ಅಂದ್ರೆ ನನ್ನ ವೈಯಕ್ತಿಕವಾಗಿ ವಿಚಾರ ಮಾಡಿ, ಇವತ್ತು ನಮ್ಮ ಫ್ಯಾಮಿಲಿಗಳನ್ನ ಮೇಂಟೈನ್ ಮಾಡೋದು ಬಹಳ ಕಷ್ಟ ಇದೆ ರೀ, ನೀವು ತಿಳ್ಕೊಂಡ್ರಿ. ಹಿರಿಯರು ಬೇಡ, ಹಿರಿಯರು ಯಾರಿಗೂ ಬೇಡ ನನಗೆ ಅನ್ಸೋ ಮಟ್ಟಿಗೆ ನಾನು ತಿಳ್ಕೊಂಡ್ಬಿಟ್ಟಿದ್ದೀನಿ. ಯಾಕಂದ್ರೆ ಈ ಕ್ವಾಲಿಫೈಡ್ ನಾನ್ ಕ್ವಾಲಿಫೈಡ್ ಒಳಗನೆ ಗೊತ್ತಾಗ್ತಿದೆ. ಹಿರಿಯರನ್ನ ಹೊರಗಾಕಿ ಈಗ ಏನೈತಿಲ್ಲ, ಯುವಕರು ಏನ್ ಮಾಡ್ತಾ ಇದಾರೆ, ಮೇಲ್ ಬರ್ತಾ ಇದಾರೆ. ಅದು ಅನ್ಯಾಯ ಆಗುತ್ತೆ, ನನ್ನ ದೃಷ್ಟಿಯೊಳಗೆ ಅನ್ಯಾಯ ಆಗುತ್ತೆ. ನೀವು ಅವ್ರಿಗೆ ಏನಾದರೂ ಮಾಡಿ ಒಂದು ರೂಲ್ಸ್ ಅನ್ನ ಮಾಡಿ ಅವರನ್ನು ತೆಗೆದುಕೊಂಡು ನೀವು ಬೇಕಾದ್ ಮಾಡಿ, ಆದ್ರೆ ಅವ್ರನ್ನ ಹೊರಗಾಕಿ ನಾವು ಬದುಕುವುದು ಇದು ನಮಗೆ ಸರಿ ಅನ್ಸೋದು.